ವಿವಾಹವನ್ನು ನಾವು ನಕ್ಷತ್ರ ರೀತಿಯಲ್ಲಿ ಚಿಂತನೆ ಮಾಡಬೇಕೇ ಅಥವಾ ಜನ್ಮ ತಾರೀಕಿನ ರೀತಿಯಲ್ಲಿ ಚಿಂತನೆ ಮಾಡಬೇಕೇ? ಗುರುಗಳೇ, ನಮ್ಮದು ಒಂದು ಐದು ಸಾವಿರದ ಒಂಬೈನೂರ ತೊಂಬತ್ತೆರಡು ನಮ್ಮ ಜನ್ಮ ದಿನಾಂಕದ ಪ್ರಕಾರವಾಗಿ ನಮ್ಮ ಜೀವನ ಹೇಗಿರ್ತದೆ? ಇಂತಹ ನಕ್ಷತ್ರದವನಿಗೆ ಇಂತಹ ನಕ್ಷತ್ರವನ್ನು ಹೋಲಿಕೆ ಮಾಡಿದಾಗ ವಿವಾಹ ಸಂಬಂಧ ಗಟ್ಟಿ ಆಗ್ತದೆಯಾ ನೋಡಬೇಕು. ಜನ್ಮ ದಿನಾಂಕಕ್ಕೂ ಅವನ ಜನ್ಮ ದಿನಾಂಕಕ್ಕೂ ಹೊಂದಿಕೆ ಆಗುತ್ತಾ ಅಂತ ನೋಡುವವರು ಎಷ್ಟೋ ಜನ ಇದ್ದಾರೆ, ಇಲ್ಲ ಅಂತಲ್ಲ. ಅದು ಸ್ವಲ್ಪ ದಿವಸದಲ್ಲೇ ಡಮಾರ್. ದಾಂಪತ್ಯ ಜೀವನದಲ್ಲಿ ಸರಸ ಇರೋದಿಲ್ಲ, ಸದಾ ಕಾಲದಲ್ಲೂ ವಿರಸ ಇರ್ತದೆ. ಆಗ ಒಂದೇ ಮನೆಯಲ್ಲಿರ್ತಾರೆ, ಆದರೆ ಒಂದೇ ರೀತಿಯಾದಂತಹ ಏಕಮತ ಇರುವುದಿಲ್ಲ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ಮೂರ್ತಿತ್ವೇ ಪರಿಕಲ್ಪಿತ ಶಶಿವೃತೋ ವರ್ತ್ಮಾ ಪುನರ್ಜನ್ಮನ ಆತ್ಮೇತ್ಯಾತ್ಮವೇದಾಂಕೃತಶ್ಚೇತಾಂ ಭರ್ತಾಮರ ಜ್ಯೋತಿಷಾಂ ಲೋಕಾನಾಂ ಪ್ರಲಯೋದ್ಭವ ಸ್ಥಿತಿವಿಭಶ್ಚಾನೇಕಧಾ ಯಶ್ರುತೌ ವಾಚಂ ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯದೀಪೋ ರವಿಃ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, ವಿವಾಹವನ್ನು ನಾವು ನಕ್ಷತ್ರ ರೀತಿಯಲ್ಲಿ ಚಿಂತನೆ ಮಾಡಬೇಕೇ ಅಥವಾ ಜನ್ಮ ತಾರೀಕಿನ ರೀತಿಯಲ್ಲಿ ಚಿಂತನೆ ಮಾಡಬೇಕೇ? ಇದು ಬಹಳ ಜನರಿಗೆ ಕುತೂಹಲ ಪ್ರಶ್ನೆಯಾಗಿರ್ತಕ್ಕಂಥದ್ದು. ಬಹಳಷ್ಟು ಜನ ಕೇಳ್ತಾ ಇರ್ತಾರೆ, ಗುರುಗಳೇ, ನಮ್ಮದು ಒಂದು ಐದು ಸಾವಿರದ ಒಂಬೈನೂರ ತೊಂಬತ್ತೆರಡು ನಮ್ಮ ಜನ್ಮ ದಿನಾಂಕದ ಪ್ರಕಾರವಾಗಿ ನಮ್ಮ ಜೀವನ ಹೇಗಿರ್ತದೆ ಹೇಳುವಂಥ ಪ್ರಶ್ನೆ ಅವರದ್ದು. ನಕ್ಷತ್ರ ಯಾವ್ದು ನಿಮ್ಮದು ಅಂತ ಕೇಳಿದ್ರೆ ಗೊತ್ತಿರೋದಿಲ್ಲ. ನಿಮ್ಮ ನಕ್ಷತ್ರ ಯಾವುದು ಕೇಳಿದ್ರೆ ಅಮ್ಮಂಗೆ ಗೊತ್ತು, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಥವಾ ಅಪ್ಪ ನನಗೆ ಹೇಳಲೇ ಇಲ್ಲ, ಮರ್ತು ಬಿಟ್ಟಿದ್ದಾರೆ ಅಂತ ಕಾಣುತ್ತೆ ಅಂತ. ಅರ್ಥಾತ್ ಅವರಿಗೆ ತಾರೀಖು ನೆನಪಿರ್ತದೆ ಬಿಟ್ಟರೆ ನಕ್ಷತ್ರ ನೆನಪಿರೋದಿಲ್ಲ. ನಕ್ಷತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಲ್ವೇ? ನಮಗೆ ಆಕಾಶದಲ್ಲಿ ನಕ್ಷತ್ರಗಳು ಕಂಗೊಳಿಸುವುದನ್ನು ನಾವು ನೋಡ್ತೇವೆ. ಅದು ಮಿಂಚಿನೋಪಾದಿಯಲ್ಲಿ ನಮ್ಮ ದೇಹವನ್ನು ಪ್ರವೇಶ ಮಾಡ್ತದೆ ಹೇಳುವಂಥದ್ದು ಎಷ್ಟೋ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ನಮ್ಮ ದೇಹವನ್ನು ಪ್ರವೇಶ ಮಾಡಿ ನಮ್ಮ ದೇಹದಲ್ಲಿ ಸಂಚಲನವನ್ನು ಉಂಟು ಮಾಡಿ ಆ ನಕ್ಷತ್ರವು ನಮಗೆ ಫಲವನ್ನು ಕೊಡ್ತದೆ. ಉದಾಹರಣೆಗೆ ಅಶ್ವಿನಿ ನಕ್ಷತ್ರ, ಕುದುರೆ ಮುಖ, ಅರ್ಥಾತ್ ಅಶ್ವಿನಿ ದೇವತೆಗಳು ಇಬ್ಬರು ಅಲ್ವೇ? ಆ ಅಶ್ವಿನಿ ದೇವತೆಗಳ ನಕ್ಷತ್ರವಾಗಿರ್ತಕ್ಕಂಥದ್ದು ಅಶ್ವಿನಿ. ಆ ಅಶ್ವಿನಿ ನಕ್ಷತ್ರದಿಂದ ನಾವು ತಿಳ್ಕೊಳ್ಳೋದು ಏನು ಅಂದ್ರೆ, ನಕ್ಷತ್ರದಿಂದ ನಕ್ಷತ್ರಾತ್ ಹರತೆ ಪಾಪಂ, ಪಾಪವನ್ನು ಹರಣ ಮಾಡ್ತದೆ ಅಂತೆ ನಕ್ಷತ್ರ. ಆದ್ದರಿಂದ ನಾವು ನಕ್ಷತ್ರದಿಂದ ನಾವು ನಕ್ಷತ್ರದ ಹೆಸರನ್ನಿಟ್ಟುಕೊಳ್ಬೇಕು. ನಕ್ಷತ್ರದಿಂದ ಸಂಸ್ಕಾರ ಕಾಂಡವನ್ನು ನೋಡಬೇಕು. ನಾವು ನಕ್ಷತ್ರದಿಂದಲೇ ನಾವು ವಿವಾಹವನ್ನು ಆಗಬೇಕಾಗಿರ್ತಕ್ಕಂಥದ್ದು. ಇಂತಹ ನಕ್ಷತ್ರದವನಿಗೆ ಇಂತಹ ನಕ್ಷತ್ರವನ್ನು ಹೋಲಿಕೆ ಮಾಡಿದಾಗ ವಿವಾಹ ಸಂಬಂಧ ಗಟ್ಟಿ ಆಗ್ತದೆಯಾ ನೋಡಬೇಕು.
ನಮ್ಮ ಜನ್ಮ ದಿನಾಂಕಕ್ಕೂ ಅವನ ಜನ್ಮ ದಿನಾಂಕಕ್ಕೂ ಹೊಂದಿಕೆ ಆಗುತ್ತಾ ಅಂತ ನೋಡುವವರು ಎಷ್ಟೋ ಜನ ಇದ್ದಾರೆ, ಇಲ್ಲ ಅಂತಲ್ಲ. ಅದು ಸ್ವಲ್ಪ ದಿವಸದಲ್ಲಿ ಡಮಾರ್ ಅಂದರೆ ಅದು ಬೇರೆ ಬೇರೆಯಾಗಿ ಹೋಗುವ ಸಾಧ್ಯತೆ ಇರ್ತಕ್ಕಂಥದ್ದು. ನಮ್ಮ ಭಾರತೀಯ ಪರಂಪರೆಯಲ್ಲಿ ಅಂಥದ್ದಿಲ್ವೇ ಇಲ್ಲ. ಏನಿದ್ರೂ ಹೆಸರು ಬಲ ಅಥವಾ ನಕ್ಷತ್ರ ಬಲ, ಜಾತಕ ಬಲ. ಗುರುಗಳೇ, ನಮ್ಮ ಮಗಳಿಗೂ ಅವರ ಮಗನಿಗೂ ಹೆಸರು ಬಲ ಆಗುತ್ತಾ ನೋಡಿ ಅಂತ ಹೇಳ್ತಾರೆ. ಅಥವಾ ನಮ್ಮ ಮಗಳ ನಕ್ಷತ್ರ ಇದು, ಅವರ ಮಗನ ನಕ್ಷತ್ರ ಇದು, ಆ ನಕ್ಷತ್ರಕ್ಕೂ ಈ ನಕ್ಷತ್ರಕ್ಕೂ ಹೊಂದಾಣಿಕೆ ಇದೆಯಾ ಅಂತ ಕೇಳ್ತಾರೆ ಅಲ್ವಾ? ಅಥವಾ ಅಪ್ಪ ಅಮ್ಮನ ನಕ್ಷತ್ರ ಇದು, ನಮ್ಮ ನಕ್ಷತ್ರಕ್ಕೂ ಹೊಂದಾಣಿಕೆ ಇದೆಯಾ ಅಂತ ಕೇಳೋರು ಎಷ್ಟೋ ಜನ ಇದ್ದಾರೆ. ಅಥವಾ ಜಾತಕವನ್ನು ವಿಮರ್ಶೆ ಮಾಡುವಾಗ ಅತ್ತೆ ಮಾವಂದ್ರ ಜ ನಕ್ಷತ್ರ ಯಾವುದು ಅಂತ ಮೊದಲು ಕೇಳ್ಕೊಳ್ತಾರೆ. ಆ ಹುಡುಗನಿಗೆ ಅಪ್ಪ ಅಮ್ಮ ಇದ್ದಾರೆ ಅಂದರೆ ಆ ಅಪ್ಪ ಅಮ್ಮನ ನಕ್ಷತ್ರ ಯಾವುದು ಅಂತ ಮೊದಲು ಕೇಳ್ಕೊಳ್ತಾರೆ. ಯಾಕಂದರೆ ನಮ್ಮ ಮಗಳಿಗೆ ಅದಕ್ಕೆ ಹೊಂದುತ್ತಿದೆಯಾ ಇಲ್ವಾ ಹೇಳುವಂಥದ್ದನ್ನು. ಈ ರೀತಿಯಲ್ಲೆಲ್ಲ ಆಗೋಗಿದೆ ಈಗ, ಗೊತ್ತಾ? ಎಷ್ಟೆಲ್ಲ ಮುಂದುವರೆದಿದೆ ಅಂದರೆ ನೋಡಿ, ಸಾಧಾರಣವಾಗಿ ಜನ್ಮ ದಿನಾಂಕಕ್ಕೂ ವೈವಾಹಿಕ ಜೀವನಕ್ಕೂ ಸಂಬಂಧ ಅಲ್ಲ. ನಮಗೆ ವರ್ಷ ಎಷ್ಟಾಯಿತು ಅಂತ ತಿಳ್ಕೊಳ್ಳಿಕ್ಕೆ ಬೇಕು ಜನ್ಮ ದಿನಾಂಕ ಅಥವಾ ತಾರೀಕು, ತಿಂಗಳು, ಇಸ್ವಿ, ಇದೆಲ್ಲ ಏನು ಅಂದರೆ ನಮ್ಮ ವಯಸ್ಸು ಎಷ್ಟಾಯಿತು ಅಂತ ತಿಳ್ಕೊಳ್ಳಿಕ್ಕೆ. ತದನಂತರ ನಾವು ನೋಡಬೇಕಾಗಿದ್ದೆಲ್ಲ ನಕ್ಷತ್ರಕ್ಕೆ ಅನುಗುಣವಾಗಿ ಯಾವ ನಕ್ಷತ್ರದಲ್ಲಿ ಹುಟ್ಟಿದಾನೆ, ಯಾವ ವಾರ ಹುಟ್ಟಿದಾನೆ, ಯಾವ ತಿಥಿಯಲ್ಲಿ ಹುಟ್ಟಿದಾನೆ, ಇದನ್ನೆಲ್ಲವನ್ನು ಸಮಗ್ರವಾಗಿ ನೋಡಬೇಕಾಗಿರ್ತಕ್ಕಂಥದ್ದು ನಮ್ಮ ಭಾರತೀಯ ಪರಂಪರೆಯಲ್ಲಿ. ಮುಹೂರ್ತ ಶಾಸ್ತ್ರದಲ್ಲಿ ಏನೇನು ಹೇಳಿ ಹೇಳಿರ್ತದೆಯೋ ಅದಕ್ಕೆ ಅನುಗುಣವಾಗಿ. ಹೀಗಿರುವಾಗ ದಾಂಪತ್ಯ ಜೀವನದ ಸುಖ ಎಲ್ಲಿದೆ? ನಮ್ಮ ತಾರೀಕಿನಲ್ಲಿದೆಯೇ, ನಕ್ಷತ್ರದಲ್ಲಿದೆಯೇ, ಅಥವಾ ವಾರದಲ್ಲಿದೆಯೇ? ನೋಡಿ, ಜಾತಕವನ್ನು ನೋಡುವಾಗ ಗ್ರಹ ಮಿತ್ರತ್ವ ಅನ್ನುವಂಥದ್ದೊಂದಿದೆ, ಗೊತ್ತಾ ನಿಮಗೆ? ಅದಕ್ಕೆ ಐದು ಗುಣವನ್ನು ಹೇಳಿದ್ದಾರೆ. ಮೂವತ್ತಾರರಲ್ಲಿ ಐದು ಗುಣವನ್ನು ಗ್ರಹ ಮಿತ್ರತ್ವಕ್ಕೆ ಕೊಟ್ಟಿದ್ದಾರೆ. ಹೊಂದಾಣಿಕೆ, ಮಿತ್ರತ್ವ ಮಿತ್ರತ್ವ ಅಂದ್ರೇನು? ಹೊಂದಾಣಿಕೆ, ಒಂದು ಗಂಡು ಒಂದು ಹೆಣ್ಣು, ಅನ್ಯೋನ್ಯ ಪ್ರೀತಿಯಲ್ಲಿರುವಿಕೆಯೇ ಇಲ್ಲಿ ಗ್ರಹ ಮಿತ್ರತ್ವ. ಈ ಗ್ರಹ ಮಿತ್ರತ್ವವನ್ನು ನೋಡುವಾಗ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಯಾವುದು? ಆ ನಕ್ಷತ್ರಕ್ಕೂ ಈ ನಕ್ಷತ್ರಕ್ಕೂ, ಆ ನಕ್ಷತ್ರದ ರಾಶಿ ರಾಶಿ ಅಧಿಪತಿಗೂ ಈ ರಾಶಿಯ ನಕ್ಷತ್ರದ ರಾಶಿ ಅಧಿಪತಿಗೂ ಮಿತ್ರತ್ವ ಇದೆಯಾ ಅನ್ನುವಂಥದ್ದನ್ನು ನೋಡಬೇಕು. ಅನ್ಯೋನ್ಯ ಮಿತ್ರತ್ವ ಇದೆ ಅಂತಾದಾಗ ಆಗ ಆ ಬಾಂಧವ್ಯ ಗಟ್ಟಿಯಾಗ್ತದೆ. ಇಲ್ಲದಿದ್ದರೆ ಸಡಿಲವಾಗ್ತಾ ಹೋಗಿ ಒಂದು ದಿವಸ ಕೈ ತಪ್ಪಿ ಹೋಗ್ತದೆ, ಬಿಟ್ಟು ಹೋಗ್ತದೆ. ಅರ್ಥಾತ್ ದಾಂಪತ್ಯ ಜೀವನದಲ್ಲಿ ಸರಸ ಇರೋದಿಲ್ಲ, ಸದಾ ಕಾಲದಲ್ಲೂ ವಿರಸ ಇರ್ತದೆ. ಆಗ ಒಂದೇ ಮನೆಯಲ್ಲಿರ್ತಾರೆ, ಆದರೆ ಒಂದೇ ರೀತಿಯಾದಂತಹ ಏಕಮತ ಇರುವುದಿಲ್ಲ.
ಗಂಡಂದೇ ಒಂದು ಮತ, ಹೆಂಡತಿದೇ ಒಂದು ಮತ, ಅಥವಾ ಗಂಡಂದೇ ಒಂದು ಭಾಷೆ, ಹೆಂಡತಿದೇ ಒಂದು ಭಾಷೆ, ಅಥವಾ ಗಂಡಂದೇ ಒಂದು ರೀತಿಯಂಥ ಏರು ಧ್ವನಿ, ಹೆಂಡತಿದು ಒಂದು ರೀತಿ ತಗ್ಗು ಧ್ವನಿ, ಈ ರೀತಿಯಲ್ಲಿ. ಅಥವಾ ಹೆಣ್ಣಿಂದ ಜಾಸ್ತಿ ಜೋರಾಗಿರ್ತದೆ ಗಂಡನಿಗಿಂತಲೂ, ಆಗ ಹೆಣ್ಣಿನ ಧ್ವನಿಯೇ ಜಾಸ್ತಿ ಆಗಿ ಹೋಗ್ತದೆ. ಇತ್ಯಾದಿಗಳು ಒಂದಕ್ಕೆ ಒಂದು ಏರುಪೇರು ವೈಪರೀತ್ಯಗಳು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಆದ್ದರಿಂದ ಆ ಜನ್ಮ ತಾರೀಖಿಗಾಗಿರಲಿ ಅಥವಾ ನಕ್ಷತ್ರಕ್ಕಾಗಿರಲಿ ಹೊಂದಾಣಿಕೆ ಆಗೋದಿಲ್ಲ. ಹೆಸರಿಗಾಗಿರಲಿ ನಕ್ಷತ್ರಕ್ಕಾಗಿ ಹೊಂದಾಣಿಕೆ ಮಾಡಲಿಕ್ಕೆ ಕಷ್ಟ. ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಹೆಣ್ಣಿನ ನಕ್ಷತ್ರಕ್ಕೆ ಗಂಡಿನ ನಕ್ಷತ್ರಕ್ಕೆ ಹೊಂದಾಣಿಕೆಯನ್ನು ಮಾಡಿ ಇಲ್ಲಿ ಮಿತ್ರತ್ವ ಇದೆಯಾ ಅನ್ನುವಂಥದ್ದು ನೋಡಬೇಕು. ಆ ರಾಶಿಯ ಅಧಿಪತಿ ಈ ರಾಶಿಯ ಅಧಿಪತಿಗೂ ಮಿತ್ರತ್ವ ಇದೆಯಾ? ಮಿತ್ರತ್ವ ಇಲ್ಲ ಅಂತಾದರೆ ಆಗ ಏನು ಮಾಡಬೇಕು? ಆಗ ಗಂಡ ಹೆಂಡತಿ ದೂರ ದೂರ ಆಗ್ತಾರೆ. ನೋಡಿ, ಇಲ್ಲಿ ಅಮಿತ್ರತ್ವ, ಮಿತ್ರತ್ವ ಇಲ್ಲ ಅಂತ ಇಟ್ಕೊಳ್ಳಿ. ಆಗ ಏನಾಗ್ತದೆ? ಗಂಡ ಒಂದು ದೇಶದಲ್ಲಿ, ಹೆಂಡತಿ ಒಂದು ದೇಶದಲ್ಲಿ. ಅವರ ಮಿತ್ರತ್ವ ಯಾವ ರೀತಿಯಲ್ಲಿ ಅಂದರೆ ಫೋನಿನಲ್ಲಿ ಏನಂದ್ರೆ ಆರಾಮಿದ್ದೀರಂದ್ರೆ ಅಂತ ಯಜಮಾ ಯಜಮಾನ್ರೆ ಆರಾಮಿದ್ದೀರಾ ಅಂತ ಕೇಳೋದು, ಹ್ಞೂ ಕಣ್ರಿ ಆರಾಮಿದ್ದೇನೆ ಹೇಳ್ಕತ್ತೇಳಿ ಅವ್ರು ಹೇಳೋದು ಫೋನಲ್ಲಿ. ಅಂದರೆ ಅವ್ರ ಮಿತ್ರತ್ವ ಇಷ್ಟೇ. ಫೋನಿನ ಮೊಬೈಲ್ನಲ್ಲಿ ಕರೆನ್ಸಿ ಇರುವಲ್ಲಿವರೆಗೆ ಮಿತ್ರತ್ವ ಇರ್ತದೆ. ಕರೆನ್ಸಿ ಖಾಲಿ ಆಗೋಯ್ತು ಅಂದ್ರೆ ಮಿತ್ರತ್ವ ಎಲ್ಲಿ? ಮತ್ತೆ ಕರೆನ್ಸಿ ಹಾಕ್ಕೊಂಡೇ ಮಾತಾಡಬೇಕು ಅಲ್ವಾ? ಅದೇ ರೀತಿಯಾಗಿ ನಮ್ಮ ಜೀವನವನ್ನು ನಾವು ನೋಡ್ಕೊಳ್ಬೇಕು ಆದರೆ ಗಂಡ ಹೆಂಡತಿಯ ಹೆಸರಿನ ಬಲ ಚೆನ್ನಾಗಿರಬೇಕು, ಅಥವಾ ಗಂಡ ಹೆಂಡತಿಯ ನಕ್ಷತ್ರದ ಬಲ ಚೆನ್ನಾಗಿರಬೇಕು, ಗಂಡ ಹೆಂಡತಿಯ ರೂಪ ಯೌವನಾದಿಗಳು ಚೆನ್ನಾಗಿರಬೇಕು, ಅಥವಾ ಗಂಡ ಹೆಂಡತಿಯ ಜಾತಿ ಧರ್ಮಗಳು ಚೆನ್ನಾಗಿರಬೇಕು. ಈಗೆಲ್ಲ ಜಾತಿ ಧರ್ಮವೇ ಇಲ್ಲ ಬಿಡಿ, ಸಂಕರ ಬಂದ್ಬಿಟ್ಟಿದೆ, ವರ್ಣ ಸಂಕರ ಅಂತ ಹೇಳ್ತಾರೆ. ಆದರೆ ಇದನ್ನೆಲ್ಲ ಒಂದು ಶಾಸ್ತ್ರ ಹೇಳಿರ್ತಕ್ಕಂಥದ್ದು, ನಾವೆಲ್ಲ ಹೇಳೋದು, ಶಾಸ್ತ್ರ ಹೇಳಿರ್ತಕ್ಕಂಥದ್ದು. ಇದು ಚೆನ್ನಾಗಿದ್ದಾಗ ಆಗ ಮನೋನುಕೂಲಂ ಪ್ರಥಮಂ ಪ್ರಸಿದ್ಧಂ ಅಂತ ಹೇಳಿದ್ದಾರೆ. ಗಂಡು ಹೆಣ್ಣಿನ ಮನೋನುಕೂಲತೆ ಚೆನ್ನಾಗಿದೆಯಪ್ಪ, ಮಾಡಿ ಮದುವೆ, ವಾರಗ ಊದಿಸಿ ಅಂತ ಹೇಳ್ತಾರೆ. ಈಗ ವಾರಗ ಊದಿಸ್ಬೇಕು, ಚೆನ್ನಾಗಿ ಮದುವೆ ಮಾಡಬೇಕು, ಗಂಡ ಹೆಂಡತಿ ಚೆನ್ನಾಗಿರಬೇಕು, ಅವ್ರ ದಾಂಪತ್ಯ ಜೀವನ ಸುಖವಾಗಿರಬೇಕು ಅಂದರೆ ನಾವೇನು ಮಾಡಬೇಕು? ಹೆಸರಿನ ಬಲವನ್ನು ನೋಡಬೇಕು ಅಥವಾ ನಕ್ಷತ್ರ ಬಲವನ್ನು ನೋಡಬೇಕಾಗಿರ್ತಕ್ಕಂಥದ್ದು. ಗ್ರಹ ಮಿತ್ರತ್ವ ಚೆನ್ನಾಗಿದೆಯಾ, ಆಗ ಗಟ್ಟಿಯಾಗಿರ್ತದೆ ಅವರ ಬಂಧ. ಗ್ರಹ ಮಿತ್ರತ್ವ ಚೆನ್ನಾಗಿಲ್ವಾ, ಆಗ ಎಲ್ಲೋ ಒಂದು ಕಡೆ ಉಂಟಾಗ್ತದೆ ಬಂಧನ. ಅಷ್ಟೇ, ಬಂಧ ಮತ್ತು ಬಂಧನ ಅಷ್ಟೇ ವ್ಯತ್ಯಾಸ ಇರ್ತಕ್ಕಂಥದ್ದು. ಯೋಚನೆ ಮಾಡಿ ನಕ್ಷತ್ರಕ್ಕೆ ಅನುಗುಣವಾಗಿ ಮದುವೆಯಾಗಿ ಶುಭವಾಗುತ್ತೆ, ಮಂಗಳವಾಗುತ್ತೆ.